ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ರಾಜ್ಯ ರಾಜಕಾರಣದಲ್ಲಿ ಒಂದೊಂದು ದಿನವೂ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ಕೊಳ್ತಾ ಇದೆ. ಕಳೆದ ಒಂದು ವಾರದಿಂದ ಪ್ರತಿ ದಿನವೂ ಒಂದೊಂದು ರೀತಿಯಾದಂತಹ ಹೇಳಿಕೆಗಳನ್ನ ನೀಡ್ತಾ ಬರ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ಲಿ ನಿನ್ನೆ ಹೇಳಿಕೆಗಳು ಬಹಳ ರಾಜಕೀಯ ವಲಯದಲ್ಲಿ ಚರ್ಚೆಯಾದವು, ಇವತ್ತು ಅದಕ್ಕೆ ವ್ಯತಿರಿಕ್ತ. ಆದ್ರೆ ಎಲ್ಲದರ ನಡುವೆ ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬಲ ಇದೆ, ಸಿದ್ದರಾಮಯ್ಯ ಅವರಿಗೆ ಶಾಸಕರ ಬಲ ಇದೆ ಅಂತ ಸಿದ್ದು ಬಣ ಹೇಳ್ತಾ ಇತ್ತು. ಈಗ ನನಗೂ ಇದೆ ಅಂತ ತೋರಿಸೋದಕ್ಕೆ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್.
ಮೌನ ನೋಡಿ, ನವೆಂಬರ್ ಇಪ್ಪತ್ತು ಎರಡೂವರೆ ವರ್ಷ ಪೂರ್ಣಗೊಂಡ ಬಳಿಕ ತನಗೆ ಅಧಿಕಾರ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇದ್ದರು. ಹೀಗಾಗಿ ರಾಷ್ಟ್ರೀಯ ಚಾನೆಲ್ ಒಂದಕ್ಕೆ ಇಲ್ಲ, ಹೈಕಮಾಂಡ್ ನನಗೆ ಭರವಸೆ ನೀಡಿದೆ, ಆ ಕಾರಣದಿಂದ ಆ ಭರವಸೆಯನ್ನು ಈಡೇರಿಸುತ್ತೆ ಅನ್ನುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಆದರೆ ನವೆಂಬರ್ ಇಪ್ಪತ್ತರ ಮುಂಚೆ ನವೆಂಬರ್ ಹದಿನಾಲ್ಕಕ್ಕೆ ಬಿಹಾರದ ಚುನಾವಣೆ ಫಲಿತಾಂಶ ಬಂದ ನಂತರ ಏಕಾಏಕಿ ಮುಖ್ಯಮಂತ್ರಿಗಳು ದಿಲ್ಲಿಗೆ ಹೋದಾಗ ರಾಹುಲ್ ಗಾಂಧಿಯವರನ್ನ ಭೇಟಿಯಾಗಿ ಸಂಪುಟ ಪುನಾರಚನೆಯ ಮನವಿಯನ್ನು ಮಾಡಿದರು. ಜೊತೆಗೆ ಪಿ ಸಿ ಸಿ ಅಧ್ಯಕ್ಷರನ್ನು ಬದಲಾಯಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನಿಟ್ಟರು. ರಾಹುಲ್ ಗಾಂಧಿ ಹೇಳಿದರು, ಇಲ್ಲ ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಮಾತಾಡಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆ ಒಂದು ಸುದೀರ್ಘ ಮಾತುಕತೆಯೂ ಆಯಿತು. ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗಿನ ಮಾತುಕತೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ದಿಲ್ಲಿ ನಾಯಕರಿಗೆ ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಈಗ ಅಧಿಕಾರ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ, ಒತ್ತಡ ಹಾಕಿದರೆ ಅಧಿಕಾರ ಬಿಟ್ಟುಕೊಡಲ್ಲ ಅಂತಕ್ಕಂಥದ್ದನ್ನು ಹೇಳಿದ ನಂತರ ಡಿ ಕೆ ಶಿವಕುಮಾರರಿಗೆ ಒಂದು ಅಪಾಯಿಂಟ್ಮೆಂಟನ್ನು ಕೂಡ ರಾಹುಲ್ ಗಾಂಧಿ ನೀಡದೇ ಇದ್ದಾಗ ನಿಶ್ಚಿತವಾಗಿ ರಾಹುಲ್ ಡಿ ಕೆ ಶಿವಕುಮಾರರ ಕ್ಯಾಂಪ್ನಲ್ಲಿ ಒಂದಿಷ್ಟು ತಳಮಳ ಇದೆ, ತಲ್ಲಣ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಇಬ್ಬರು ದಿಲ್ಲಿಗೂ ಕೂಡ ಹೋದರು, ಖರ್ಗೆ ಅವ್ರನ್ನ ಭೇಟಿಯಾದರು, ವೇಣುಗೋಪಾಲ್ರನ್ನ ಭೇಟಿಯಾದರು. ಕರ್ನಾಟಕದಲ್ಲೂ ಕೂಡ ಬಂದು ಶಾಸಕರ ಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ತೋರಿಸ್ತಾ ಇದ್ದಾರೆ. ಇದರ ಅರ್ಥ ಇಷ್ಟೇ ಭಾವನಾ, ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಮನವೊಲಿಸಬೇಕಾದ್ರೆ ಅಥವಾ ಹೈಕಮಾಂಡ್ ತನ್ನ ಪರವಾಗಿ ನಿರ್ಣಯ ತೆಗೆದುಕೊಳ್ಳುವಂತೆ ಮಾಡಬೇಕಾದ್ರೆ ಶಾಸಕರ ಬಲಾಬಲದ ಒಂದು ಶಕ್ತಿ ಪ್ರದರ್ಶನಕ್ಕೂ ಇಳಿಬೇಕಾಗತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ಗೆ ಮನದಟ್ಟಾಗಿದೆ. ಪ್ರಾಯಶಃ ಸುವರ್ಣ ನ್ಯೂಸ್ನ ಸ್ಟುಡಿಯೋದಲ್ಲಿ ಬಂದಾಗ ಡಿ ಕೆ ಶಿವಕುಮಾರ್ ಹೇಳಿದರು, ಇಲ್ಲ ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಳುವಾಗ strength of the legislature is not important ಅಂತ ಹೇಳಿದರು. ಆದರೆ ಈಗ ಅವರಿಗೆ ಸಿದ್ದರಾಮಯ್ಯನವರ ಒಟ್ಟಾರೆ ಒಂದು ವಾರದ ಅವಧಿಯ ದಿಲ್ಲಿ ಭೇಟಿಯ ನಂತರ ಅವ್ರಿಗೆ ಅರಿವಾದಂತಿದೆ, ಶಾಸಕರ ಸಂಖ್ಯೆ ಬಹಳ ಮಹತ್ವಪೂರ್ಣ ಆಗತ್ತೆ. ಒಂದು ವೇಳೆ ಹೈಕಮಾಂಡನ್ನು ಮನವೊಲಿಸಬೇಕಾದ್ರೆ, ಹೈಕಮಾಂಡ್ ನಿರ್ಣಯ ತೆಗೆದುಕೊಳ್ಳುವಂತೆ ಮಾಡಬೇಕಾದ್ರೆ ತನ್ನ ಬಳಿಯೂ ಶಾಸಕರಿದ್ದಾರೆ ಅನ್ನೋದನ್ನು ಹೈಕಮಾಂಡ್ಗೆ ತೋರಿಸ್ಬೇಕಾಗತ್ತೆ. ಆಗ ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಹೋದರೆ ಒಂದಿಷ್ಟು ಬದಲಾವಣೆಯನ್ನು ಮಾಡಬಹುದಾ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಅನಿಸ್ತಾ ಇದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಯಾವಾಗ ಶಾಸಕರ ಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು, ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೀವಿ ಸಿದ್ದರಾಮಯ್ಯನವರ ಮನೆಗೆ ಕ್ಯಾಶುವಲ್ ಆಗಿ ಬರ್ತಕ್ಕಂಥ ಶಾಸಕರ ಸಂಖ್ಯೆಯು ಕೂಡ ಜಾಸ್ತಿ ಆಗಿದೆ. ಅಂದರೆ ಇಬ್ಬರೂ ಕೂಡ ಶಾಸಕರ ಬಲ ತನಗಿದೆ ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಶಿವಕುಮಾರ್ ಶಾಸಕರ ಸಂಖ್ಯೆಯನ್ನು ಹೆಚ್ಚಿಸಿಕೊಳ್ಳುವ ಪ್ರಯತ್ನದ ಭಾಗವಾಗಿ ಸಹಿ ಸಂಗ್ರಹಣೆ ಮಾಡ್ತಿದ್ದಾರೆ ಅನ್ನೋದನ್ನು ಅವರ ಆಪ್ತರು ಹೇಳ್ತಿದ್ದಾರೆ. ಬಹಿರಂಗವಾಗಿ ಶಿವಕುಮಾರ್ ಅದನ್ನು ಡಿ ಕೆ ಶಿವಕುಮಾರ್ ನಿರಾಕರಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಬಣ ಕೂಡ ತನ್ನ ಶಾಸಕರ ಬಲವನ್ನು ಬಹಿರಂಗವಾಗಿ ತೋರಿಸುವ ಪ್ರಯತ್ನದ ಭಾಗವಾಗಿ ಮಾಧ್ಯಮಗಳ ಕ್ಯಾಮ್ರಾ ಎದುರು ಅವರ ಬೆಂಬಲಿಗ ಶಾಸಕರು ಮನೆ ಒಳಗಡೆ ಬರ್ತಾ ಇದ್ದಾರೆ, ಹೊರಗಡೆ ಹೋಗ್ತಾ ಇದ್ದಾರೆ. ಇದು ನಿಶ್ಚಿತವಾಗಿ ತೋರಿಸ್ತಾ ಇದೆ ಎರಡು ಬಣಗಳ ಎರಡೂ ಬಣಗಳ ನಡುವೆ ಶಾಸಕರ ಸಂಖ್ಯೆಯನ್ನು ಹಿಗ್ಗಿಸುವ, ತೋರಿಸುವ, ಹೆಚ್ಚಿಸುವ ಪ್ರಯತ್ನ ಶುರುವಾಗಿದೆ. ಇದನ್ನು ಹೈಕಮಾಂಡ್ ಹೇಗೆ ನೋಡುತ್ತೆ? ಯಾಕಂದರೆ ಈ ಪ್ರಯತ್ನ ನಡೆದಾಗ ನಾಳೆ ಮತ್ತೊಂದು ರೀತಿಯಲ್ಲಿ ಅವರನ್ನು ಎಲ್ಲೋ ಒಟ್ಟಾಗಿ ಕೂಡಿ ಹಾಕ್ತಕ್ಕಂಥ ಕೂಡಿ ಹಾಕ್ತಕ್ಕಂಥ ಇನ್ the sense ಎಲ್ಲೋ ರೆಸಾರ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಆ ಪ್ರಕ್ರಿಯೆ ಶುರು ಆದರೆ ಅದು ಸರ್ಕಾರದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತಕ್ಕಂಥದ್ದು ಸ್ಪಷ್ಟ. ಹೀಗಾಗಿ ಹೈಕಮಾಂಡ್ ಇದನ್ನೆಲ್ಲ ಅಲೌ ಮಾಡುತ್ತಾ ಅಥವಾ ಈ ರೀತಿಯ ಪ್ರಯತ್ನ ನಡೆದಾಗಲೇ ಹೈಕಮಾಂಡ್ ಇಬ್ಬರೂ ನಾಯಕರನ್ನು ಕರೆದು ಒನ್ ಟು ಒನ್ ಸಭೆಯನ್ನು ನಡೆಸಿ ಮುಂದೇನು ಅಂತಕ್ಕಂಥ ಅದಕ್ಕೊಂದು ಪರಿಹಾರ ಸೂತ್ರವನ್ನು ರಚಿಸುತ್ತಾ, ಇದನ್ನು ಕಾದು ನೋಡಬೇಕು. ಯಾಕಂದರೆ ಪರಿಹಾರ ಸೂತ್ರದಲ್ಲೂ ಕೂಡ ತುಂಬ ರೀತಿಯಾಗಿರ್ತಕ್ಕಂಥ ಏನು ಫಾರ್ಮುಲಾಸ್ಗಳಿಲ್ಲ. There is only one formula. ಸಿದ್ದರಾಮಯ್ಯನವರು ಹೇಳ್ತಾರೆ ನಾನು ಐದು ವರ್ಷ ಮುಂದುವರಿಬೇಕು. ಸಂಪುಟ ಪುನಾರಚನೆ ಕಾರ್ಡ್ ಎಸೆದಿದ್ದಾರೆ, ಅದರ ನಡೆದ್ರು ನಡಿ ನಡಿಲಿಲ್ಲ ಅಂದರೂ ಸಿದ್ದರಾಮಯ್ಯನವ್ರಿಗೇನು ಅಡ್ಡಿ ಇಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ ಯಾವುದೇ ಕಾರಣಕ್ಕೂ ಸಂಪುಟ ಪುನಾರಚನೆ ನಡಿಬಾರ್ದು, ನನಗೆ ಯಾವಾಗ ಮುಖ್ಯಮಂತ್ರಿ ಮಾಡ್ತೀರಿ ಅನ್ನೋದನ್ನು ನೀವೇನು ಪ್ರಾಮಿಸ್ ಕೊಟ್ಟಿದ್ರಿ ಅದನ್ನು ಈಡೇರಿಸಬೇಕಾದ್ರೆ ನನ್ನನ್ನು ಮುಖ್ಯಮಂತ್ರಿಯೇ ಮಾಡಬೇಕು. ಅವರೇನು ಪಿ ಸಿ ಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿ ಈಗಾಗಲೇ ಎರಡೂವರೆ ವರ್ಷದಿಂದ ಇದ್ದಾರೆ. ಹೀಗಾಗಿ ಬೇಡಿಕೆ ಇಬ್ಬರದು ಒಂದೇ ಇದೆ, ಒಂದೇ ಕುರ್ಚಿ ಇದೆ. ಹೀಗಾಗಿ ಹೈಕಮಾಂಡ್ ಇದನ್ನು ಹೇಗೆ ಪರಿಹರಿಸುತ್ತೆ ಅಂತಕ್ಕಂಥದ್ದು ತುಂಬ ಕುತೂಹಲ. ಮತ್ತು ಇದು ಹೀಗೆ ಮುಂದುವರೆದ್ರೆ ಬಣಗಳು ಬಣಗಳು ಅಂತಕ್ಕಂಥದ್ದನ್ನು ನಾವು ಎರಡೂವರೆ ವರ್ಷ ಏನು ಮಾತಾಡ್ತಾ ಇದ್ವಿ, ಆ ಬಣಗಳು ನಿಶ್ಚಿತವಾಗಿ ವರ್ಟಿಕಲ್ ಆಗಿ ಬಹಿರಂಗವಾಗಿ ಪ್ರದರ್ಶನಕ್ಕಿಳಿದಾಗ ಪಾರ್ಟಿ ಮತ್ತು ಹೈಕಮಾಂಡ್ಗೂ ಕೂಡ ಒಂದು ಮುಜುಗರದ ಸನ್ನಿವೇಶ ಏರ್ಪಾಡಾಗತ್ತೆ. ಹೈಕಮಾಂಡ್ ಮೇಲೆ ಒತ್ತಡ ಬೀಳುತ್ತೆ, ಹೈಕಮಾಂಡ್ ನಿರ್ಣಯವನ್ನು ತೆಗೆದುಕೊಳ್ಳಬಹುದಾ ಅಂತಕ್ಕಂಥದ್ದರ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆಗಳು ಬರ್ತವೆ. ಹೀಗಾಗಿ ಎರಡೂ ಬಣಗಳ ಚಟುವಟಿಕೆಗಳು ದಿಲ್ಲಿಯಲ್ಲಿ ತಲೆನೋವಂತೂ ನಿಶ್ಚಿತವಾಗಿ ತರ್ತಾ ಇದೆ.
ಎಸ್ ಪ್ರಶಾಂತ್, ವಾಪಸ್ ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.